ಏ ಕರಿಯಣ್ಣ, ಆ, ನೋಡು, ಒಳ್ಳೆ ಟೈಮಿಗೆ ಬಂದಿದೆ ಅತ್ಲಾಗೆ. ಆ, ಇದು ಎಷ್ಟೊತ್ತಿದ್ರು ಬಗೆಹರಿಲೇಬೇಕು, ಇಲ್ಲಾಂದ್ರೆ ನಮಗೆ ವ್ಯಾಪಾರ ವಹಿವಾಟಿಗೆಲ್ಲ ಭಾಳ ತೊಂದರೆ ಆಗ್ತಣ್ಣ. ಕರಿಯಣ್ಣ, ಇದಕ್ಕೆ ನೀನೇ ಸರಿ. ನಡೀರಿ. ಆ, ಎಲ್ಲಾರು ಹೆಂಗಿದ್ರು ಸೇರಿದ್ರೆ ಊರ್ ಜನ. ನಡೀರಿ ಅತ್ಲಾಗೆ, ಫಾರೆಸ್ಟ್ ಆಫೀಸ್ ತಕ ಹೋಗಿ ಬರೋಣ ಅತ್ಲಾಗೆ. ಸಾಹೇಬ್ರಿಗೆ ಹೇಳಿ ಆ, ಇದೊಂಚೂರು ರೋಡ್ ಒಂಚೂರು ಸರಿ ಮಾಡ್ಸೋಣ. ಇಲ್ಲ ಅಂತಂದ್ರೆ ಎಲ್ಲರಿಗೂ ಕಷ್ಟ ಆಗ್ಬಿಡುತ್ತೆ ಅತ್ಲಾಗೆ. ನಮಗೂ ಕಷ್ಟ, ಬೇರೆಯವರಿಗೂ ಕಷ್ಟ ಅತ್ಲಾಗೆ. ಹ್ಞೂ ಸಾಗಾಟ ಹೆಂಗ್ ಮಾಡೋದು ನಾವು ಅತ್ಲಾಗೆ? ಕರೆಕ್ಟಾಗಿ ಹೇಳ್ದೆ ಕಣಲ್ಲ ಸುರೇಶ, ಕರೆಕ್ಟಾಗಿ ಹೇಳ್ದೆ ಅತ್ಲಾಗೆ. ಹಿಂಗೆ ಬದುಕು ಇದೇ ರೀತಿ ಆಗ್ಬಿಟ್ಟು ಅಂತಂದ್ರೆ, ರಸ್ತೆನೇ ಇಲ್ಲ ಅಂತಂದ್ರೆ ಊರ್ ಜನ ಬರೋದು ಹೆಂಗೆ, ಹೋಗೋದು ಹೆಂಗೆ, ಗಾಡಿಗಳು ಓಡಾಟ ಹೆಂಗೆ, ಆ, ಪರದಾಟ ಹೆಂಗೆ? ಇದು ಹಿಂಗೆ ಬಿಟ್ರೆ ಸರಿ ಹೋಗಲ್ಲ. ಆ, ಜನಕ್ಕೆ ವ್ಯಾಪಾರ ವ್ಯವಹಾರ ನೀಡಂಗೆ ಭಾಳ ತೊಂದರೆ ಆಗುತ್ತೆ. ಜನಕ್ಕೂ ಜನ ಹೋಗಕ್ ಹೋಗಲ್ಲ, ಬರಕ್ ಹೋಗಲ್ಲ. ನಡೀರಿ ಅತ್ಲಾಗೆ, ನಾವೇ ಆಫೀಸ್ದಾಗೆ, ಫಾರೆಸ್ಟ್ ಆಫೀಸ್ದಾಗೆ ಹೋಗಿ ಸಾಹೇಬ್ರು ನೋಡಿ ಕರ್ಕೊಂಬಂದು ತೋರಿಸೇ ಬಿಡೋಣ ಅತ್ಲಾಗೆ. ಸಾ ಹಿಂಗಾಗೈತೆ, ಬರ್ರಿ ನೋಡ್ರಿ ನೀವು ಅಂತ ಹೇಳ್ಬಿಟ್ಟು. ಈ ಮರಗಳೆಲ್ಲ ಅಡ್ಡ ಬಿದ್ದು ಅತ್ಲಾಗೆ ಜನಗಳಿಗೆ ಭಾಳ ತೊಂದರೆ ಆಗೈತೆ. ದಯವಿಟ್ಟು ನಿಮಗೂ ಅದು ನೀವು ರೋಡ್ ಕ್ಲಿಯರ್ ಮಾಡಿಕೊಡ್ರಿ ಅಂತ ರಿಕ್ವೆಸ್ಟ್ ಮಾಡೋಣ ನಾವು. ಬರ್ರಿ, ಎಲ್ಲರೂ ಹೋಗೋಣ. ಕರೆಕ್ಟ್ ಕಣ್ ಕರೆಯೋಣ, ನೀನು ಹೇಳಿದೆ ಕರೆಕ್ಟ್. ಎರಡು ಮಾತಿಲ್ಲ ಅತ್ಲಾಗೆ. ನಡೀರಿ, ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ. ನಡೀರಿ, ಫಾರೆಸ್ಟ್ ಆಫೀಸ್ ತಗೋ ನಡೀರಿ. ಕರೆಯೋಣ, ಕರೀರಿ ನೀವು. ಹ್ಞೂ ಈಗ ಸಾಹೇಬ್ರು ಒಂದು ಕೂಗಿ ಹಿಂಗೆ ಬರ್ಬೇಕು ನಮ್ಮ ಕಷ್ಟ ಕೇಳಕ್ಕೆ, ಹಂಗೆ ಕೂಗ್ಬೇಕು ನೀವು. ಹಾಂ. ಏಯ್ ಉಮೇಶ, ಸುಮ್ ಕುತ್ಕೊಳ್ಳ ಸಾಕತ್ಲಾಗೆ. ಹಾಂ, ನನ್ನ ಧ್ವನಿ ಕೇಳಿದ್ರೆ ಸಾಹೇಬ್ರು ಬರ್ತಾರೆ. ಏನೋ ಜನಗಳು ಬಂದವ್ರೆ, ಏನೋ ಕಷ್ಟ ಬಂದಿದೆ, ಹಾಂ ಕಷ್ಟ ಕೇಳಕ್ಕೆ ನಾನು ಹೋಗ್ಬೇಕು ಅನ್ಕೊಂಡು ಬಂದೇ ಬರ್ತಾರೆ. ಹಾಂ, ನೀನು ಸುಮ್ಮನೆ ಇರಪ್ಪ ಸಾಕು ಅತ್ಲಾಗೆ. ಓಹೋ, ನಂದೆಲ್ಲ ಇಡ್ಲಿ ನುಗ್ಗೆಕಾಯಿ ಅಂತ ಹೇಳ್ಬಿಟ್ಟು ಬಂದ್ಬಿಡ್ತೀಯ ನೀನು. ಸರಿ ಕಣ, ಆಯ್ತು ಬಿಡೋಣ ಅತ್ಲಾಗೆ. ಆ, ಉಮೇಶ ಏನೋ ಬಾಯ್ ತಪ್ಪಿ ಏನೋ ಮಾತಾಡ್ಬಿಟ್ಟ, ಹೋಗ್ಲಿ ಹೊಟ್ಟೆ ಹಾಕೊಳ್ಳೋಣ. ನೀವು ಕರ್ರಿ ಸಾಹೇಬ್ರನ್ನ ಅತ್ಲಾಗೆ. ಫಸ್ಟು ಆಗಿರೋ ಸಮಸ್ಯೆನ ಅವ್ರ ಹತ್ರ ಹೇಳ್ಕೊಳ್ಳೋಣ. ಬಂದಿರೋ ಉದ್ದೇಶನೇ ನಾನು ಸಾಹೇಬ್ರು ಬಂದು ಕರ್ಕೊಂಡು ಹೋಗಕ್ಕೆ, ಸ್ಪಾಟ್ ವಿಸಿಟ್ ಮಾಡಿಸ್ಲೇಬೇಕು ಸಾಹೇಬ್ರನ್ನ. ಸಾ ಸಾ ಬರ್ರಿ ಸರ್ ಒಂಚೂರು. ಹಾಂ, ಧಾರಾಕಾರ ಮಳೆಗೆ ರೋಡ್ಗೆ ಮರಗಳೆಲ್ಲ ಅಡ್ಡ ಬಿದ್ದು ರಸ್ತೆನೇ ಮುಚ್ಚ ಹೊಡೀತೆ. ಬರ್ರಿ ಸರ್ ಒಂಚೂರು.
ಏನಪ್ಪ ಅದು ಆಫೀಸ್ ಮುಂದೆ ಕಿರ್ಚಾಟ ಕೂಗಾಟ? ಆ, ಆಫೀಸ್ ಮುಂದೆ ಕಿರ್ಚಾಡಬಾರ್ದು ಕೂಗಾಡಬಾರ್ದು ಅಂತ ನಿಮ್ಗೆ ಗೊತ್ತಿಲ್ವಾ? ಏನು ಬಂದಿದ್ದ ವಿಷಯ?
ಹಾ, ನಿಮ್ಗೆ ಕೇಳ್ತಾ ಇರೋದು ಹೇಳಿ. ಹಾ, ಏನ್ ವಿಷಯ? ಎಲ್ಲರೂ ಹಳ್ಳಿ ಜನ ಎಲ್ಲ ಬಂದ್ಬಿಟ್ಟಿದ್ರಲ್ಲ ನೀವು ಆಫೀಸ್ ಮುಂದೆ, ಏನು ಸಮಾಚಾರ ಹೇಳಿ ಸರ್. ಇಷ್ಟೇ ಸರ್, ನಾವು ಬಂದಿರೋ ಉದ್ದೇಶ ಇಷ್ಟೇ. ಎರಡು ದಿವಸದಿಂದ ಧಾರಾಕಾರ ಮಳೆ ಬರ್ತೈತೆ. ಧಾರಾಕಾರ ಮಳೆಗೆ ಗುಡ್ಡದ ಪಕ್ಕದಲ್ಲಿರೋ ರೋಡು ಕೊಚ್ಕೊಂಡು ಹೋಗ್ಬಿಡೆ ಸರ್. ಕೊಚ್ಕೊಂಡು ಹೋಗ್ಬಿಡಿ. ಹೆಂಗ್ ಕೊಚ್ಕೊಂಡು ಹೋಗೈತೆ ಅಂತಂದ್ರೆ ಅಲ್ಲಿ ರೋಡ್ ಐತೆ ಅನ್ನೋದು ಸುಳಿವೇ ಇಲ್ಲ, ಹಂಗೆ ಕೊಚ್ಕೊಂಡು ಹೋಗ್ಬಿಡೈತೆ. ಮಣ್ಣೆಲ್ಲ ಸರಿದು ಹೋಗ್ಬಿಡೈತೆ ಅತ್ಲಾಗೆ. ಹ್ಞೂ ಆ ರೋಡ್ಗೆ ಮರಗಳೆಲ್ಲ ಅಡ್ಡ ಬಿದ್ದು, ಫಾರೆಸ್ಟ್ ಆಫೀಸಿಂದು ಮರಗಳಿದಾವಲ್ಲ ಅವೆಲ್ಲ ಅಡ್ಡ ಬಿದ್ದುಬಿಟ್ಟೈತೆ ಅತ್ಲಾಗೆ. ನೀವು ಬಂದು ಅದೊಂಚೂರು ವೀಕ್ಷಣೆ ಮಾಡ್ಬೇಕು ಸರ್. ಹಾಂ, ರಸ್ತೆಗೆ ಅಡ್ಡ ಬಿದ್ದಿರೋ ಮರಗಳನ್ನೆಲ್ಲ ನೀವು ತೆಗೆಸಿ ಜನಗಳಿಗೆ ಅನುಕೂಲ ಮಾಡ್ಕೊಡ್ಬೇಕು. ವ್ಯಾಪಾರ ವಹಿವಾಟು ಓಡಾಡೋಕ್ಕೆ ಭಾಳ ಸಮಸ್ಯೆ ಆಗ್ಬಿಟ್ಟೈತೆ ಎರಡು ದಿವಸದಿಂದ. ಹಾಂ, ಈ ಆರೋಗ್ಯ ಆ- ಆಸ್ಪತ್ರೆಗೆ ಹೋಗೋದಾಗಿರ್ಬೋದು, ಮೆಡಿಕಲ್ ಹೋಗ್ಬೋದು, ಟೌನ್ಗೆ ಹೋಗ್ಬೇಕಲ್ಲ, ಟೌನ್ಗೆ ಟೌನ್ಗೆ ಹೋಗ್ಬೇಕಂದ್ರೆ ಭಾಳ ಸಮಸ್ಯೆ ಆಗ್ಬಿಡೈತೆ, ರಸ್ತೆನೇ ಕಡ್ದೋಗ್ಬಿಟ್ಟೈತೆ ಅತ್ಲಾಗೆ. ಅದಕ್ಕೆ ಸರ್ ನೀವು ಬಂದ್ಬಿಟ್ಟು ರೋಡ್ನ ಕ್ಲಿಯರ್ ಮಾಡಿಸ್ಕೊಡ್ಬೇಕು ಸರ್. ಬರ್ರಿ ಸರ್, ತೋರಿಸಿ ಏನಾಗಿದೆ ಅಂತ ಹೇಳ್ಬಿಟ್ಟು. ಗುಡ್ಡನೇ ಕುಸ್ತೋಗ್ಬಿಡೈತೆ ಸರ್. ಅದಕ್ಕೆ ನಿಮ್ಮ ಸಹಕಾರ ನಮಗೆ ಭಾಳ ಮುಖ್ಯ ಐತೆ ಸರ್. ಹಾಂ, ಹೌದೇನ್ರಿ? ಹೌದಾ? ನಮ್ಗೆ ಗೊತ್ತು ಕಂಡ್ರಿ ಎರಡು ದಿವಸದಿಂದ ಧಾರಾಕಾರ ಮಳೆ ಆಗ್ತಿದೆ ಅಂತ ಹೇಳ್ಬಿಟ್ಟು. ಹಾಂ, ನಮ್ಮ ಜೀಪು ಕೂಡ ಆ ಕಡೆಯಿಂದ ಬರೋದ್ರಲ್ಲಿದೆ. ಜೆ ಸಿ ಬಿಗೆಲ್ಲ ಫೋನ್ ಮಾಡಿದ್ವಿ ಕಣ್ರಿ ನಾವು. ಇನ್ನೊಂದು ಎರಡು ಅವರಲ್ಲಿ ನಮ್ದು ಅದೇ ಕಾರ್ಯಾಚರಣೆ ಮಾಡೋಣ ಅಂತ ನಾವೆಲ್ಲ ಕಡೆ ಫೋನ್ ಮಾಡಿ ನಾವು ಅಲ್ಲಿಗೆ ವಿಸಿಟ್ ಮಾಡೋಣ ಅಂತಿದ್ವಿ ನಾವು. ಅಷ್ಟೊತ್ತಿಗೆ ನೀವೆಲ್ಲ ಬಂದ್ಬಿಟ್ಟಿದ್ದೀರಾ, ಭಾಳ ಖುಷಿ ಆಯಿತು. ಹಳ್ಳಿ ಮೇಲೆ ರಸ್ತೆ ಮೇಲೆ ಇರ್ತಕ್ಕಂಥ ಕಾಳಜಿನ ನೋಡ್ಬಿಟ್ಟು ನನಗೆ ತುಂಬ ಇಷ್ಟ ಆಯ್ತು ಕಣ್ರಿ. ನಡೀರಿ ಹೋಗೋಣ. ಸ್ಪಾಟ್ ವಿಸಿಟ್ ನಾನು ಕೂಡ ಮಾಡಬೇಕು, ನಡೀರಿ ಹೋಗೋಣ, ನಾನು ನಿಮ್ಮ ಜೊತೆನೇ ಬರ್ತೀನಿ. ಬರ್ರಿ ಸರ್, ತೋರಿಸ್ತೀವಿ ಹೆಂಗಾಗಿದೆ ಅಂತ ಹೇಳ್ಬಿಟ್ಟು ರಸ್ತೆ. ಬರ್ರಿ ಸರ್, ತೋರಿಸ್ತೀವಿ. ನಿಮ್ಮ ಅನುಕೂಲ ಬಿಟ್ಟು ನಮ್ಮ ಜೊತೆ ವಾಕಬಲ್ ಬರ್ತಾ ಇದ್ರಲ್ಲ ಸರ್, ನಮಗೆ ಭಾಳ ಖುಷಿ ಆಯಿತು ಸರ್. ಇಂಥ ಒಳ್ಳೆ ಆಫೀಸರು ನಮ್ಮ ಅರಣ್ಯ ಇಲಾಖೆ ಆಫೀಸಿಗೆ ಬಂದಿದ್ದು ಭಾಳ ಖುಷಿ ಆಯ್ತು ಸರ್. ಬರ್ರಿ ಸರ್ ಹೋಗೋಣ. ನೋಡ್ರಿ ಸರ್, ಧಾರಾಕಾರ ಮಳೆ ಬಂದ್ಬಿಟ್ಟು ಎರಡು ದಿವಸದಿಂದ ಬಿಡುವಿಲ್ದಂಗೆ ಮಳೆ ಬಂದೈತೆ ನೋಡಿ ಸರ್. ರೋಡಿನ ಅಸ್ತಿತ್ವನೇ ಇಲ್ಲ, ಹಂಗೆ ಬಂದು ಮಣ್ಣೆಲ್ಲ ಕೊಚ್ಕೊಂಡು ಹೋಗ್ಬಿಡೈತೆ ಅತ್ಲಾಗೆ. ರೋಡ್ ಸಮೇತ ಕೊಚ್ಕೊಂಡು ಹೋಗ್ಬಿಡೈತೆ. ಮರಗಳು ನೋಡ್ರಿ ಸರ್ ಹೆಂಗೆ ಉಳ್ಳುಳ್ಕೊಂಡು ಉಳ್ಳುಳ್ಕೊಂಡು ಬಿದ್ದಾಗಿದೆ ಅತ್ಲಾಗೆ. ಹಾಂ, ಎರಡು ದಿವಸದಿಂದ ಮಳೆ ಬಂದಿರೋ ಕಾರಣಕ್ಕೆ ಏನು ಮಾಡೋಕೆ ಆಗ್ತಾ ಇಲ್ಲ ಅತ್ಲಾಗೆ. ನಿಮಗೆ ಗಮನಕ್ಕೆ ಬಂದಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ದಯವಿಟ್ಟು ಸರ್ ಈ ರೋಡ್ನ ಒಂಚೂರು ಕ್ಲಿಯರ್ ಮಾಡಿಸ್ಕೊಡ್ರಿ ಸರ್. ಇಲ್ಲ ಅಂತಂದರೆ ಹಳ್ಳಿ ಜನಕ್ಕೆ, ನಮ್ಮ ಹುಡುಗರಿಗೆಲ್ಲ ಭಾಳ ಕಷ್ಟ ಆಗ್ಬಿಡು ಸರ್. ಟೌನ್ಗೆ ಹೋಗಕ್ಕಂತೆ ನಾನು ಹೇಳಿದ್ನಲ್ಲ, ಇನ್ನು ಬೇರೆ ಬೇರೆ ಥರ ಸಮಸ್ಯೆಗಳೆಲ್ಲ ಉದ್ಭವ ಆಗ್ಬಿಟ್ಟಿದ್ದಾವೆ. ನೀವು ದಯವಿಟ್ಟು ರೋಡ್ ಕ್ಲಿಯರ್ ಮಾಡಿಸ್ಕೊಟ್ಟು ಅನುಕೂಲ ಮಾಡಿಕೊಡ್ಬೇಕು ಸರ್. ಎಕ್ಸ್ಕ್ಯೂಸ್ ಮೀ, ನಿಮ್ಮ ಹೆಸರೇನು ಅಂತ ಕೇಳ್ಬೋದಾ? ನಾನು ಮ- ಮರ್ತೋಗ್ಬಿಟ್ಟೆ ನಿಮ್ಮ ಹೆಸರನ್ನ ಕೇಳೋದು. ಸರ್, ನನ್ನ ಹೆಸರು ಕರಿಯಪ್ಪ ಅಂತ ಸರ್. ಊರ ಜನ ಕುಡು ಕರಿಯಪ್ಪ ಕುಡು ಕರಿಯಪ್ಪ ಅಂತ ಕರೀತಾರೆ ಸರ್. ನನಗೆ ಊರಿನ ಕಾಳಜಿ, ಊರಿನ ಬಗ್ಗೆ ಏನಾದ್ರು ಸಮಸ್ಯೆ ಇತ್ತಂದರೆ ಅದ್ರ ಬಗ್ಗೆ ತುಂಬ ಕಾಳಜಿ ವಹಿಸ್ತೀನಿ ಸರ್. ಹಾಂ, ಹಾಗಾಗಿ ನಾನು ತುಂಬ ಕಾಳಜಿ ವಹಿಸೋದ್ರಿಂದ ಏನೇ ಸಮಸ್ಯೆ ಆದರೂ ಜನ ನನ್ನ ಹತ್ರ ಬಂದ್ಬಿಟ್ಟು ಹೇಳ್ತಾರೆ ಸರ್, ಅಣ್ಣ ಇದು ಈ ಥರ ಸಮಸ್ಯೆ ಆಗಿದೆ, ಇದೊಂಚೂರು ಪರಿಹಾರ ಮಾಡಿಕೊಡಿ ಬನ್ನಿ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಬರ್ತಾರೆ ಸರ್. ನಾನು ತಡ್ಕೊಳಕ್ಕಾಗಲ್ಲ, ಜನಗಳಿಗೆ ಏನಾದ್ರು ಸಮಸ್ಯೆ ಬಂತು ಅಂದರೆ ದೇವರನ್ನ ತಡ್ಕೊಳಕ್ಕಾಗಲ್ಲ ಸರ್. ಹಾಂ, ಅದಕ್ಕೇನು ಸೂಕ್ತ ಕ್ರಮ ಬೇಕೋ ಅದನ್ನ ನಾನು ಕೈಗೊಳ್ತೀನಿ ಸರ್. ಆಲ್ ರೈಟ್, ಓಕೆ. ನಿಮಗೆ ಸಮಾಜದ ಮತ್ತು ನಿಮ್ಮ ಸುತ್ತಮುತ್ತ ನೆರೆಹೊರೆಯವರ ಮೇಲೆ ಮತ್ತು ನಾಗರಿಕರ ಮೇಲೆ ಇರ್ತಕ್ಕಂಥ ಆ, ಕಾಳಜಿನ ಕಂಡು ನನಗೆ ತುಂಬ ಖುಷಿ ಆಯಿತು. ನೋಡಿ ಕರಿಯಪ್ಪ ಅವರೇ, ನಾವು ಕೂಡ ಇದೇ ಕಾರ್ಯಾಚರಣೆಯಲ್ಲಿ ತೊಡಗಬೇಕಂತ ನಾವು ಎರಡು ದಿವಸದಿಂದ ನಾವು ಮಾಡ್ತಾನೆ ಇದ್ದೀವಿ. ಮಳೆ ಬಂದರೂ ಕೂಡ ನಾವು ಎಲ್ಲ ಕಡೆ ಬೇರೆ ಬೇರೆ ಕಡೆ ಇದೇ ರೀತಿ ಸಮಸ್ಯೆ ಆಗಿದೆ, ಅಲ್ಲೂ ಕೂಡ ಅದನ್ನ ಕವರ್ ಮಾಡ್ತಾ ಇದ್ದೀವಿ. ಅದು ಕವರ್ ಮಾಡಿದ್ದು ಆಗಿದೆ. ಈ ಸಮಸ್ಯೆ ನಮಗೆ ಇವಾಗಲೇ ಗಮನಕ್ಕೆ ಬಂದಿದ್ದು. ಸೊ ಈ ಸಮಸ್ಯೆನ ನೀವು ನಮ್ಮ ಗಮನಕ್ಕೆ ತಂದಿದ್ದು ನಮ್ಗೆ ಭಾಳ ಖುಷಿಯಾಗಿದೆ. ಇಮಿಡಿಯೇಟ್ಲಿ ಇದಕ್ಕೆ ಈ ಸಮಸ್ಯೆನ ನಾನು ಕ- ಪರಿಹಾರ ಮಾಡ್ಕೊಡ್ತೀನಿ, ನೀವು ತಲೆ ಕೆಡಿಸ್ಕೋಬೇಡಿ. ನೀವು ಟೌನ್ಗೆ ಹೋಗ್ಬೇಕಾದ್ರೆ ಅಥವಾ ಇನ್ನೆಲ್ಲಿಗೆ ಹೋಗ್ಬೇಕಂದ್ರೆ ಈ ರೋಡ್ನ ಕ್ಲಿಯರ್ ಮಾಡಿಸ್ಕೊಳ್ಳೋ ಜವಾಬ್ದಾರಿ ನಂದು. ಹಾಂ, ಓಕೆ.
Thank you sir, thank you so much sir. ನಮಗೆ ಇದೊಂದು ಅನುಕೂಲ ಮಾಡಿಕೊಟ್ರೆ ಸರ್, ಇಡೀ ಊರು ಜನನೇ ನಿಮಗೆ ಫಾಲೋವರ್ಸ್ ಆಗ್ಬಿಡ್ತಾರೆ ಸರ್ ನಿಜವಾಗ್ಲೂ. ಅದರಲ್ಲೇನಿದೆ ಬಿಡಿ ಕರಿಯಪ್ಪ ಅವರೇ. ಹಾಂ, ಇದು ನಮ್ಮ ಡ್ಯೂಟಿ ಅಲ್ವಾ? ಆ, ನಮ್ದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದೆ. ಹಾಗೆ ಏನೇ ಸಮಸ್ಯೆ ಬಂತಂದ್ರು ಅದು ಕೂಡಲೇ ಕ್ಲಿಯರ್ ಮಾಡಿದಂಥದ್ದು ನಮ್ಮ ಕರ್ತವ್ಯ ಆಗಿರುತ್ತೆ. ಇದು ನಮ್ಮ ಡ್ಯೂಟಿ. ನಾನು ಈಗಲೇ ಫೋನ್ ಮಾಡಿ ಹೇಳ್ತೀನಿ, ಆ, ನೀವು ನಿಮ್ಮ ನಿಮ್ಮ ಮನೆ ಕಡೆ ಹತ್ರ ಹೋಗಿ ಇದನ್ನು ಕ್ಲಿಯರ್ ಮಾಡಿಸ್ಕೊಡೋಂಥ ಜವಾಬ್ದಾರಿ ನಮ್ಮದು. ಯಾಕೆಂತಂದರೆ ಊರಿನ ಮತ್ತು ಕಾಡಿನ ರಕ್ಷಣೆ ನಮ್ಮದು ಮತ್ತು ನಿಮ್ಮದು. ಅರಣ್ಯ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಅರಣ್ಯ ದಟ್ಟವಾಗಿತ್ತು ಅಂತಂದರೆ ಆಮ್ಲಜನಕ ನಮಗೆ ಸಿಗುತ್ತೆ. ಅರಣ್ಯನ ನಾವು ಕಡಿದು ನಾಶ ಮಾಡ್ತಂತಂದ್ರೆ ಮುಗೀತು, ನಾವು ಕೂಡ ಅತಿ ಬೇಗನೆ ಸತ್ತು ಹೋಗ್ಬೇಕಾಗತ್ತೆ. ಸೊ ಅರಣ್ಯವನ್ನು ಕಾಪಾಡಬೇಕಾದ್ದು ನಮ್ಮ ಮೂಲಭೂತ ಕರ್ತವ್ಯ ಆಗಿದೆ. ಇಮಿಡಿಯೇಟ್ ನಮ್ಮ ಬೆಟಾಲಿಯನ್ ಕೂಡ ನಾವು ಬರ್ತಾ ಇದ್ದೇವೆ. ಅವ್ರು ಬಂದ ಕೂಡಲೇ ನಾವು ಈ ಒಂದು ಸಮಸ್ಯೆನ ಖಂಡಿತ ನಾವು ಬಗೆಹರಿಸ್ಕೊಡ್ತೀವಿ. ಆ, ಈ ಒಂದು ಸಮಸ್ಯೆನ ನಮ್ಮ ಗಮನಕ್ಕೆ ತಂದಿದ್ದು ಭಾಳ ಖುಷಿ ಆಯಿತು ಕರಿಯಪ್ಪ ಅವರೇ. ಭಾಳ ಧನ್ಯವಾದ ಸರ್, ಭಾಳ ಧನ್ಯವಾದ. ನಿಮ್ಮಂಥ ಆಫೀಸರು ನಮ್ಮ ಅರಣ್ಯ ಇಲಾಖೆ, ಆ, ವಿಶೇಷವಾಗಿ ನಮ್ಮ ಅರಣ್ಯ ಇಲಾಖೆ ಆಫೀಸಿಗೆ ಬಂದಿದ್ದು ಭಾಳ ಖುಷಿಯಾಗಿದೆ ನಮಗೆ. ಹಾಂ, ನಿಮ್ಮಂಥವ್ರು ಇನ್ನೂ ಹೆಚ್ಚು ಹೆಚ್ಚು ದೊಡ್ಡ ದೊಡ್ಡ ಹುದ್ದೆಗೆ ಹೋಗಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಬೇಕು ಸರ್. ಓಕೆ ಕರಿಯಪ್ಪರೇ, ಓಕೆ, ಮಾಡೋಣ. ಒಳ್ಳೊಳ್ಳೆ ಕೆಲಸನ ಮಾಡೋಣ, ಒಳ್ಳೊಳ್ಳೆ ಹುದ್ದೆಯನ್ನು ಅಲಂಕರಿಸೋಣ. ನಿಮ್ಮ ಆಶೀರ್ವಾದ, ಆ, ವಿಶೇಷವಾಗಿ ನಿಮ್ಮ ಜನಗಳ ಆಶೀರ್ವಾದ ನಮ್ಮ ಇಲಾಖೆ ಮೇಲೆ ಇರಬೇಕು. ಹ್ಞೂ ಸರ್, ಅದು ಯಾವಾಗ ಇದ್ದೇ ಇರುತ್ತೆ ಬಿಡ್ರಿ ಸರ್. ಜನಗಳ ಆಶೀರ್ವಾದ ಯಾವಾಗ ನಿಮ್ಮ ಇದ್ದೇ ಇರುತ್ತೆ. ನೋಡಿದ್ರಾ, ನಿಮ್ಮೂರಲ್ಲಿ ಇದೇ ರೀತಿ ಒಳ್ಳೆ ಫಾರೆಸ್ಟ್ ಆಫೀಸರ್ ಇದ್ದಾರಾ? ಹಾಗಾದ್ರೆ ಕಮೆಂಟ್ ಮಾಡ್ರಿ. ವಿಡಿಯೋ ಇಷ್ಟ ಇದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನು ಯಾರ್ಯಾರು Malnad maga YouTube channel subscribe ಮಾಡಿಲ್ವೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ರಿ.